ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಬೆಳಗಿನ ಶುಭೋದಯ. ಸ್ನೇಹಿತರೆ, ದಿನಾಂಕ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ. ನಾನಿವತ್ತು ಪಶ್ಚಿಮದ ಜಯನಗರಕ್ಕೆ ಬಂದಿದ್ದೀನಿ. ಇಲ್ಲಿ ಗಾರೆ ನರಸಯ್ಯನಕಟ್ಟೆ ಹತ್ರ ಇದ್ದೀನಿ. ಬೆಳಗಿನ ಮಾತುಕತೆಗೆ ನಿಮ್ಮ ಜೊತೆ ಮುಖಾಮುಖಿ ಆಗ್ತಿದ್ದೀನಿ. ಸ್ನೇಹಿತರೆ, ಈ ಬದುಕೇ ಒಂದು ಹೋರಾಟ. ಹುಟ್ಟು ಸಾವುಗಳ ಮಧ್ಯೆ ನಡೆಯುವ ಈ ನಾಲ್ಕು ದಿನದ ಈ ಡಬ್ಬಿನಾಟದಲ್ಲಿ ಅದೆಷ್ಟೊಂದು ವೈರುಧ್ಯಗಳು, ಅದೆಷ್ಟೊಂದು ವಿಸ್ಮಯಗಳು, ಅದೆಷ್ಟೊಂದು ಸಂತಸಗಳು, ಅದೆಷ್ಟೊಂದು ಸಂಕೀರ್ಣತೆಗಳು, ಅದೆಷ್ಟೊಂದು ಸಂದಿಗ್ಧತೆಗಳು, ಇವೆಲ್ಲವೂ ಸೇರಿ ಒಂದು ಬದುಕಾಗಿದೆ. ಬದುಕು ಒಂದು ಹೋರಾಟವೇ. ನಾವು ಪ್ರತಿ ಕ್ಷಣವೂ, ಪ್ರತಿ ಸಂದರ್ಭವೂ, ಪ್ರತಿ ಗಳಿಗೆಗಳಲ್ಲೂ ಕೂಡ ನಾವು ಹೋರಾಟ ಮಾಡ್ತಾ ಬರ್ತಾ ಇರ್ತೀವಿ. ಅದು ನಮಗೆ ಗೊತ್ತಾಗಲ್ಲ ಅಷ್ಟೆ. ಹಾಗಾಗಿ ಈ ಬದುಕಿನ ಹೋರಾಟದಲ್ಲಿ ಎಲ್ಲರೂ ತಮ್ಮ ತಮ್ಮ ಕ್ರಿಯಾಶೀಲತೆಯನ್ನು, ಕಾರ್ಯಕ್ಷಮತೆಯನ್ನು ತಮ್ಮ ಅನುಭವಗಳ ಅನುಭವಗಳ ಮೂಲಕ ಅದನ್ನು ಅಭಿವ್ಯಕ್ತ ಮಾಡ್ತಾ ಬರ್ತಿರ್ತಾರೆ. ಯಾಕೆಂದರೆ ಈ ಬದುಕು ಎಲ್ಲರಿಗೂ ಬೇರೆ ಬೇರೆಯಾಗಿ ಸಿಗುತ್ತೆ. ಯಾಕೆಂದರೆ ಪ್ರತಿಯೊಬ್ಬರು ಸಹ ಬೇರೆ ಬೇರೆ ಪರಿಸರದಲ್ಲವರು ಬದುಕ್ತಾ ಹೋಗ್ತಾರೆ. ಹಾಗಾಗಿ ಆ ಪರಿಸರದ ಅನುಭವಗಳನ್ನು ಪಡ್ತಾ ಪಡೆದುಕೊಂಡು ಆ ಪರಿಸರಕ್ಕೆ ತಲೆಬಾಗುತ್ತಾ ಅವರ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ತಾರೆ. ಹಾಗಾಗಿ ನಾವು ನಮ್ಮ ಬದುಕಿನ ಹೋರಾಟವನ್ನು ಅತ್ಯಂತ ಸೂಕ್ಷ್ಮವಾಗಿ, ಅತ್ಯಂತ ಮಾನವೀಯ ನೆಲೆಯಲ್ಲಿ, ಅತ್ಯಂತ ಸಮಾಜಮುಖಿಯ ನೆಲೆಯಲ್ಲಿ, ಅತ್ಯಂತ ಆರೋಗ್ಯ ದಾಯತ್ವದ ನೆಲೆಯಲ್ಲಿ ನಾವು ಹೋರಾಟ ಮಾಡಬೇಕಾಗಿದೆ. ಯಾಕೆಂದರೆ ಬದುಕು ಅನ್ನೋದೇ ಒಂದು ಹೋರಾಟದ ಸಂಗಮ, ಹೋರಾಟದ ಗಂಗಳ. ಇಲ್ಲಿ ಪ್ರತಿ ಕ್ಷಣಕ್ಕೂ ನಾವು ಹೋರಾಟ ಮಾಡಬೇಕಾಗಿದೆ ಅಲ್ವಾ ಸ್ನೇಹಿತರೆ? ಹಾಗಾಗಿ ನಾವು ಬದುಕನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು, ಸರಿಯಾಗಿ ಗ್ರಹಿಸ್ಕೋಬೇಕು. ಆ ಗ್ರಹಿಸ್ಕೊಂಡು ನಮ್ಮ ಕಳೆದು ಹೋದ ಕಾಲದ ತಪ್ಪುಗಳನ್ನು ನಾವು ವರ್ತಮಾನದಲ್ಲಿ ಅದನ್ನು ಮುರಿದು ಕಟ್ಟುತ್ತಾ ನಾವು ಒಂದು ಹೊಸ ಸಂವೇದನೆಗೆ ನಾವು ಕಾರಣಕರ್ತರಾಗಬೇಕು.
ಹಾಗಾಗಿ ನಾವು ನಿನ್ನೆ ದಿನದ ಅನುಭವಗಳನ್ನು ಇವತ್ತಿನ ವರ್ತಮಾನದ ಅನುಭವಗಳ ಜೊತೆ ಅನುಸಂಧಾನ ಮಾಡ್ತಾ ಹೋಗಬೇಕು. ಆಗ ನಮ್ಮ ಬದುಕಿನ ಹೋರಾಟದ ಸ್ಪಷ್ಟ ರೇಖೆ ನಮಗೆ ಗೋಚರವಾಗುತ್ತೆ. ಏನಂತೀರ ಸ್ನೇಹಿತರೆ, ಇಷ್ಟು ಸಾಕು ಅಂತ ಕಾಣುತ್ತೆ. ಎಲ್ಲರಿಗೂ ಮತ್ತೊಮ್ಮೆ ಶುಭೋದಯ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರ ಕನಸುಗಳು ನನಸಾಗಲಿ, ಎಲ್ಲರಿಗೂ ಆರೋಗ್ಯ ಲಭಿಸಲಿ, ಎಲ್ಲರ ಬದುಕು ಬಂಗಾರವಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. eachnur kannada channel. ನಮಸ್ಕಾರ.